Hi friends, welcome back to our channel. So ಇವತ್ತು ಶನಿವಾರ ಬೆಳಗ್ಗಿಂದ ನಾನು ವ್ಲಾಗ್ನ ತೆಗೀತಾ ಇದ್ದೀನಿ. ಹಾಗೆ ನಿನ್ನೆ ಸಾಯಂಕಾಲ ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಪಾತ್ರೆಗಳೆಲ್ಲ ಹಾಗೆ ಇದ್ದಾವೆ. ಮಾರ್ನಿಂಗ್ ಟಿಫನ್ ಮಾಡ್ಕೊಂಡಿದ್ದು ಅದು ಪಾತ್ರೆಗಳಾಗೆ ಇದ್ದಾವೆ. ಸೊ ಅದನ್ನೆಲ್ಲ ತೊಳೆದು ಬಿಟ್ಟು ಮಧ್ಯಾಹ್ನಕ್ಕೆ ಇನ್ನು ಅಡುಗೆ ಮಾಡ್ತೀನಿ. ಹಾಗೆ ಮಿಷನ್ ಸ್ವಲ್ಪ ರೆಡಿ ಮಾಡಬೇಕಿತ್ತು, ತುಂಬ ದಿನ ಆಯಿತು. ಅಂದರೆ ನಾನು ಏನೂ ಹೊಲಿಯಲ್ಲ, ಸೊ ಸುಮ್ಮನೆ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ರಿಪೇರಿ ಮಾಡಬೇಕಿತ್ತು. ಸೊ ಅದು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಮಧ್ಯಾಹ್ನಕ್ಕೆ ಏನೆಲ್ಲ ಅಡುಗೆ ಮಾಡ್ಕೊತೀನಿ ಅದು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಮಾರ್ನಿಂಗ್ ಅಡುಗೆ ಮಾಡಿ ಕಿಚನ್ ಏನು ಕ್ಲೀನ್ ಮಾಡಿಲ್ಲ. ಸೊ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಸ್ವಲ್ಪ ಇದ್ದಾವೆ, ಅದನ್ನು ತೊಳೆದು ಬಿಟ್ಟು ನಾ ಮಧ್ಯಾಹ್ನಕ್ಕೆ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿದ್ರಲ್ವ ಕಿಚನ್ ಹೇಗೆ ಗಜಿಬಿಜಿ ಆಗಿಬಿಟ್ಟಿದೆ ಅಂತ. ಸೊ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಸ್ಟವ್ ನೋಡಿ ಯಾವ ರೀತಿ ಆಗಿಬಿಟ್ಟಿದೆ, ನನಗೆ ತೋರ್ಸೋಕ್ಕೆ ಒಂಥರ ಆಗ್ತಿದೆ. ಸೊ ಇದೆಲ್ಲ ನೀಟ್ ಮಾಡಿಕೊಂಡು ನಾ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ, ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಸಾರಿಗೆ ಇಟ್ಬಿಟ್ಟಿದ್ದೀನಿ. ಹಾಗೆ ಪಾಪ್ಕಾರ್ನ್ ಬೇರೆ ತಂದಿದ್ದೆ. ಸೊ ಈ ಪಾಪ್ಕಾರ್ನು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿದ್ರೆ ಪಾಪ್ಕಾರ್ನ್ ಆಗಿಬಿಡುತ್ತೆ. ಸೊ ಇದನ್ನು ಮಾಡ್ತೀನಿ. ಹಾಗೆ ಆಲೂಗಡ್ಡೆ ಚಿಪ್ಸ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಸೊ ಮೂರು ಆಲೂಗಡ್ಡೆ ತಗೊಂಡಿದ್ದೀನಿ, ಈ ಥರ ಮೂರು ಆಲೂಗಡ್ಡೆ ತಗೊಂಡಿದ್ದೀನಿ. ಇದಕ್ಕೆ ಸಿಪ್ಪೆ ಬಿಡಿಸ್ಕೋಬೇಕಲ್ವಾ ಇದರಿಂದ.
ಫ್ರೆಂಡ್ಸ್, ಈ ರೀತಿ ನಾವು ಮನೆಯಲ್ಲೇ ಆಲೂಗಡ್ಡೆ ಚಿಪ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ವಾ. ಏಕೆ ಅವರು ಯಾವ ಆಯಿಲ್ ಯೂಸ್ ಮಾಡಿರ್ತಾರೆ ಗೊತ್ತಿಲ್ಲ, ಹಾಗೆ ಯೂಸ್ ಮಾಡಿರೋ ಆಯಿಲ್ನೇ ಯೂಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ನಾವಿಲ್ಲಿ ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಖಾಲಿಯಾಗಿತ್ತು, ನಮ್ಮ ಮನೆಯವರು ತಗೊಬಂದಿದ್ರು. ಹಾಗೆ ಜೊತೆಗೆ ಸಪೋಟ ಕೂಡ ತಂದಿದ್ದರು. ಮಧ್ಯಾಹ್ನಕ್ಕೆ ಜ್ಯೂಸ್ ಬೇರೆ ಮಾಡಬೇಕು, ಸಪೋರ್ಟ್ ಜ್ಯೂಸು. ಸೊ ಅದಕ್ಕೋಸ್ಕರ ತಂದವ್ರೆ. ಫ್ರೆಂಡ್ಸ್, ಈಗ ಸಾರು ಕೂಡ ರೆಡಿ ಆಯಿತು, ಇನ್ನು ರೈಸ್ ಆಗಬೇಕು. ಪಾಪ್ಕಾರ್ನ್ ಮಾಡೋಣ ಅಂತೇಳ್ಬಿಟ್ಟು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಪ್ಯಾಕೆಟ್ನಲ್ಲೇ ಆಯಿಲ್ ಎಲ್ಲ ಕೊಟ್ಟಿರ್ತಾರೆ, ಜೊತೆಗೆ ಪಾಪ್ಕಾರ್ನು ಏನಿದೆ ಅದರೊಳಗಡೆನೆ ಕೊಟ್ಟಿರ್ತಾರೆ. ಉಪ್ಪು ಖಾರ ನಾವೇನು ಹಾಕೋಷ್ಟಿಲ್ಲ, ಜಸ್ಟ್ ಕುಕ್ಕರ್ ಬಿಸಿ ಮಾಡಿಬಿಟ್ಟು ಪ್ಯಾಕೆಟ್ ಓಪನ್ ಮಾಡಿ ಅದರಲ್ಲಿರುವಂತಹ ಜೋಳ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಒಂದು ಐದು ನಿಮಿಷ ಬಿಸಿ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾವು ಲಿಡ್ನ ಕ್ಲೋಸ್ ಮಾಡಿದ್ರೆ ಸರಿ ಹೋಗುತ್ತೆ. ನಾನು ಲಿಡ್ಗೆ ವಿಸಿಲ್ ಮತ್ತು ರಬ್ಬರ್ನ ತೆಗೆದು ಹಾಕ್ತಾಯಿದ್ದೀನಿ, ನೀವು ಕೂಡ ಹಾಗೆ ಮಾಡಿ. ಒಂದು ಐದು ನಿಮಿಷದಲ್ಲೇ ಪಾಪ್ಕಾರ್ನ್ ರೆಡಿ ಆಗೋಯ್ತು. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ಡ್ರೈಯಲ್ಲಿ ಕೂಡ ಕೊಡ್ತಾರೆ, ನಾವೇ ಆಯಿಲ್ ಹಾಕ್ಕೊಂಡು ಬಿಸಿ ಮಾಡಿ ಪಾಪ್ಕಾರ್ನ್ ಹಾಕ್ಕೊಂಡ್ರೆ ರೆಡಿ ಆಗೋಗುತ್ತೆ. ಸೊ ಇವಾಗ ಆಲೂಗಡ್ಡೆ ಚಿಪ್ಸ್ ಮಾಡೋಣ ಅಂತ ತುರಿತಾ ಇದ್ದೀನಿ. ನೋಡಿ, ಆ ಥರ ತುರಿಯೋದು ನಾನು ಅಂಗಡೀಲಿ ತಗೊಂಡಿದ್ದೆ. ಸೊ ಈ ರೀತಿ ತುರ್ಕೊಂಡ್ಬಿಟ್ಟು ಚಿಪ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಒಂದು ವೇಳೆ ಈ ಥರ ತುರಿಯೋದಿಲ್ಲ ಅಂದರೆ ಚಾಕುವಲ್ಲೇ ಕಟ್ ಮಾಡಿಕೊಂಡು ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇರಲ್ಲ. ಸೊ ನೋಡಿ, ಇವಾಗ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ಬಿಸಿ ಆದಮೇಲೆ ಹಾಕ್ತಾಯಿದ್ದೀನಿ. ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೆ, ಫೈನಲಿ ಇವತ್ತು ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣವ್ರ ಮನೆಗೆ ಹೋದಾಗ ನಾನು ಆಲೂಗಡ್ಡೆ ತಗೊಬಂದಿದ್ದೆ, ತುಂಬ ಫ್ರೆಶ್ ಆಗಿತ್ತು, ಹಾಗೆ ದೊಡ್ಡ ದೊಡ್ಡ ಆಲೂಗಡ್ಡೆನೂ ಇತ್ತು. ಸೊ ಫೈನಲಿ ಚಿಪ್ಸ್ ಮಾಡೋಕ್ಕೆ ರೆಡಿ ಮಾಡಿಬಿಟ್ಟೆ, ತುಂಬ ಚೆನ್ನಾಗಿತ್ತು. ಸೊ ಎರಡನೇ ಟ್ರಿಪ್ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆಯಿಂದ ತೆಗಿತೀವಲ್ಲ ಆಲೂಗಡ್ಡೆ ಚಿಪ್ಸು, ಆವಾಗೇ ಉಪ್ಪು ಖಾರ ಹಾಕ್ಕೋಬೇಕು. ಉಪ್ಪು ಖಾರ ಬೇಡ ಅಂದ್ರೂ ಸ್ಕಿಪ್ ಮಾಡ್ಬೋದು, ಬಟ್ ಉಪ್ಪು ಖಾರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ನಾನು ಉಪ್ಪು ಖಾರನೂ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು. ಹಾಗೆ ನೋಡಿ, ರೈಸು ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು, ಹಾಗೆ ಪಾಪ್ಕಾರ್ನು, ಆಲೂಗಡ್ಡೆ ಚಿಪ್ಸು ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಮಾಡಿದ್ದೀನಿ. ಹಾಗೆ ಇವಾಗ ತಿನ್ನೋಣ ಅಂತೇಳ್ಬಿಟ್ಟು ಬಡಿಸ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ಹಾಕ್ಕೊಟ್ಟಿದ್ದೀನಿ, ಅವರು ತಿಂತಾ ಇದ್ದಾರೆ. ಇದು ನನಗೆ ಬಡಿಸ್ಕೊತಾ ಇರೋದು. ಸೊ ಫೈನಲಿ ಮಧ್ಯಾಹ್ನದ ಊಟ ರೆಡಿ ಆಯಿತು. ಇನ್ನು ತಿನ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಜ್ಯೂಸ್ ಮಾಡೋಣ ಅಂತೇಳ್ಬಿಟ್ಟು ನಾನಿಲ್ಲಿ ಸಪೋಟ ಜ್ಯೂಸ್ ಮಾಡೋಣ ಅಂದ್ಕೊಂಡೆ. ನಮ್ಮ ಮನೆಯವ್ರು ಬೇಡ ಬಾಳೆಹಣ್ಣು ಮಾಡು ಅಂತೇಳಿದರು. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಬೆ ನೆನೆಸಿದ್ದಲ್ವಾ, ಅದು ವೇಸ್ಟ್ ಆಗಬಾರ್ದು ಅಂತೇಳ್ಬಿಟ್ಟು ಬಾಳೆಹಣ್ಣು ಒಂದು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಬಾದಾಮಿ ಅಂಜೂರನೂ ಹಾಕಿದ್ದೀನಿ ನೆನೆಸಿರೋದು. ಅದಕ್ಕೆ ಒಂದು ಲೋಟ ಅಷ್ಟು ಹಾಲನ್ನ ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಈ ರೀತಿ ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ಬೇಕಂದರೆ ನೀವು ಈ ರೀತಿ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಜೇನುತುಪ್ಪ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಮಧ್ಯಾಹ್ನ ಊಟ ಎಲ್ಲ ಮುಗೀತು. ಇನ್ನು ಮಿಷನ್ ಬೇರೆ ಸರಿಯಾಗಿ ಸ್ಟಿಚ್ ಬೀಳ್ತಾ ಇಲ್ಲ, ಅದಕ್ಕೋಸ್ಕರ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ತೋರಿಸಿದ್ರೆ ನೀವು ಕೂಡ ಯೂಸ್ಫುಲ್ ಆಗುತ್ತಲ್ವಾ, ಅದಕ್ಕೋಸ್ಕರ ನಿಮಗೂ ತೋರಿಸ್ತೀನಿ. ಸೊ ಬನ್ನಿ ನೋಡೋಣ. ಇದು ನಾನು ತಗೊಂಡಿರುವಂತಹ ಮಿಷನು, ಕಂಪ್ನಿ ಹೆಸರು ಮೆರಿಟ್ ಅಂತ. ಸೊ ತಗೊಂಡು ಒಂದು ವರ್ಷ ಆಯಿತು, ಚೆನ್ನಾಗೇ ಇದೆ, ಏನು ರಿಪೇರಿ ಏನು ಬರಲಿಲ್ಲ. ಸ್ವಲ್ಪ ಇಲ್ಲಿ ದಾರ ಎಲ್ಲ ಸಿಕ್ಕಾಕೊಂಡಿರುತ್ತಲ್ವ, ಅದನ್ನು ತೆಗಿಬೇಕು ಇದ್ರೊಳಗಡೆ. ಸೊ ಅದನ್ನು ಹೇಗೆ ತೆಗಿಯೋದು ಏನು ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಫ್ರೆಂಡ್ಸ್, ನಾನಿಲ್ಲಿ ಹಳೆ ಟವಲೆಲ್ಲ ಇರುತ್ತಲ್ವ, ಅದು ಕಿಚನ್ಗೆ ಅಂತೇಳ್ಬಿಟ್ಟು ಈ ರೀತಿ ಹೊಲ್ಕೊತಾ ಇರ್ತೀನಿ. ಸೊ ಹೊಲಿಯೋವಾಗ ಸ್ಟಿಚ್ ಏನೂ ಬಿದ್ದಿಲ್ಲ, ನೋಡಿದ್ರೆ ಸ್ಟಿಚ್ಚೇ ಬೀಳ್ತಾ ಇಲ್ಲ, ಅದಕ್ಕೋಸ್ಕರ ನಿಮಗೂ ತೋರಿಸೋಣ. ಸೊ ನನಗೆ ಗೊತ್ತಿರೋದು ನಿಮಗೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ನಿಮಗೂ ಯೂಸ್ಫುಲ್ ಆಗುತ್ತಲ್ವಾ, ಅದಕ್ಕೋಸ್ಕರ ನಾನು ನಿಮ್ಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ನಾನು ಬಟ್ಟೆ ಹೊಲಿಯಲ್ಲ, ಬ್ಲೌಸ್ ಹೊಲಿಯಲ್ಲ, ಏನೂ ಹೊಲಿಯಲ್ಲ. ಏನಾದರೂ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು ಇಲ್ಲ ಹರಿದೋಗಿರೋ ಬಟ್ಟೆ ಮಾತ್ರ ಈ ರೀತಿ ಹೊಲ್ಕೊತಾ ಇರ್ತೀನಿ ಅಷ್ಟೇ. ಹಾಗೆ ಕಿಚನ್ಗೆ ಟವಲ್ಸ್ ಹಳೇದಾಗ್ಬಿಟ್ಟಿರುತ್ತಲ್ವ, ಅದನ್ನು ಕೂಡ ನಾಲ್ಕು ಸೈಡು ಸ್ಟಿಚ್ ಮಾಡ್ಕೊತೀನಿ. ನೋಡಿ, ಬಾಬಿನ್ ಕೇಸ್ ತೆಗ್ದೆ. ಬಾಬಿನ್ ಕೇಸ್ನ ತೆಗೆದು ನೋಡಿದ್ರೆ ಅದು ಫುಲ್ ಟೈಟ್ ಆಗಿಬಿಟ್ಟಿದ್ದು, ದಾರ ಏನೂ ಬರ್ತಾ ಇದ್ದಿಲ್ಲ. ಅದಕ್ಕೋಸ್ಕರ ಮಿಷನ್ ಆಯಿಲ್ ಇರುತ್ತಲ್ವ, ಅಲ್ಲಿ ನೆಟ್ ಒಳಗಡೆ ಸ್ವಲ್ಪ ಆಯಿಲ್ನ ಹಾಕಿ ಬಿಟ್ಟಿದ್ದೀನಿ. ಹಾಗೆ ಲೂಸ್ ಮಾಡಿಕೊಂಡೆ.
ನೋಡಿ ಫ್ರೆಂಡ್ಸ್, ಈ ಥರ ಆಯಿಲ್ ಬಾಟಲ್ ಐತಲ್ವ, ಸೊ ಮಿಷನ್ ಆಯಿಲು ಅದು
ಮಿಷನ್ ತಗೊಳ್ಳೋವಾಗೆ ನನಗೆ ಈ ರೀತಿ ಆಯಿಲ್ ಬಾಟಲ್ ಕೊಟ್ಟಿದ್ದರು. ಸೊ ಅವರೇ ಹೇಳಿದ್ರು ನನಗೆ, ಈ ರೀತಿ ತೂತೆಲ್ಲ ಇರುತ್ತಲ್ವ, ಅದರೊಳಗಡೆ ಆಯಿಲ್ ಹಾಕ್ಕೊತಾ ಇರಿ, ಮಿಷನ್ ಯೂಸ್ ಮಾಡಲಿ ಮಾಡದೇ ಇರಲಿ ಈ ಥರ ಆಯಿಲ್ ಹಾಕ್ಕೊತಾ ಇರಬೇಕು. ಹದಿನೈದು ದಿವ್ಸಕ್ಕೊಂದ್ಸರಿ ಇಲ್ಲ ಒಂದು ತಿಂಗ್ಳಿಗೆ ಒಂದ್ಸರಿ ಹಾಕ್ಕೊಂಡ್ರೂ ಸರಿ ಹೋಗುತ್ತೆ. ಸೊ ಈ ರೀತಿ ಕೆಳಗಡೆನೂ ಏನು ನೆಟ್ಟೆಲ್ಲ ಇರುತ್ತಲ್ವ, ಅಲ್ಲಿ ಕೂಡ ಆಯಿಲ್ನ ಹಾಕ್ತಾ ಇರ್ತೀನಿ ನಾನು ಆವಾಗವಾಗ. ನಾನು ಜಾಸ್ತಿ ಹೊಲಿಯಲ್ಲ ಅಲ್ವಾ, ರೇರಾಗಿ ಹೊಲಿತೀನಿ. ಸೊ ತೆಗೆದುಬಿಟ್ಟು ಎಲ್ಲ ಧೂಳೆಲ್ಲ ತುಂಬ್ಕೊಂಡ್ಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಬಿಗಿನರ್ಸ್ ಅಂದರೆ ಬಟ್ಟೆ ಹೊಲಿಯೋದು ಹೊಸ್ದಾಗಿ ಕಲ್ತ್ಕೊಂಡಿರ್ತೀರಲ್ವ, ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇರೋದಷ್ಟೇ. ಮಿಷನ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಅಷ್ಟೊಂದು ಎಕ್ಸ್ಪೀರಿಯೆನ್ಸು ಇಲ್ಲ. ಅಟ್ಲೀಸ್ಟು ನಾವು ಬೇಸಿಕ್ ಆದರೂ ಕಲ್ತ್ಕೊಂಡಿರ್ಬೇಕಲ್ವ ಮಿಷನ್ ಇದ್ದರೆ. ಸೊ ಅದಕ್ಕೋಸ್ಕರ ನಾನು ಮಿಷನ್ ಅವ್ರ ಹತ್ರನೇ ಅವ್ರು ರೆಡಿ ಮಾಡುವಾಗ ನೋಡಿ ಕಲ್ತ್ಕೊಂಡೆ. ಹಾಗೆ ಮೊಬೈಲಲ್ಲಿ ಕೂಡ ಒಂದು ಸರಿ ನೋಡಿ ಕಲ್ತ್ಕೊಂಡಿದ್ದು. ಸೊ ನೋಡಿ, ಇಲ್ಲಿ ಬಾಬಿನ್ ಹಾಕ್ತೀವಲ್ಲ, ಅದನ್ನು ತೆಗೆದುಬಿಟ್ಟು, ಅದ್ರ ಹೆಸರು ಕೂಡ ನನಗೆ ಗೊತ್ತಿಲ್ಲ. ನೋಡಿ, ಈ ರೀತಿ ನೆಟ್ಟು ಬಿಚ್ತಾ ಇದ್ದೀನಿ. ಅದರೊಳಗಡೆ ದಾರ ಎಲ್ಲ ಸಿಕ್ಕಾಕೊಂಡಿರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡಬೇಕು. ನೋಡಿ, ನಾನೇ ತೋರಿಸ್ತೀನಿ ನೋಡಿ, ಇದರೊಳಗಡೆ ಎಷ್ಟು ದಾರ ಸೇರಿಕೊಂಡಿದೆ ಅಂತೇಳಿ. ವಿಡಿಯೋದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ವ ನೋಡಿ ನೋಡಿ ನನ್ನ ಕೈಗೆ ಅಂಟ್ಕೊಂಡಿದೆ. ಆ ಥರ ದಾರ ಎಲ್ಲ ಸಿಕ್ಕಾಕೊಂಡ್ರೆ ಸ್ಟಿಚ್ಚು ಕರೆಕ್ಟಾಗಿ ಬೀಳಲ್ಲ. ಸೊ ಅವಾಗವಾಗ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ನಮ್ಮ ಮಿಷನು ಚೆನ್ನಾಗಿರುತ್ತೆ. ಹಾಗೆ ಮಿಷನ್ ಆಯಿಲು ಅವಾಗವಾಗ ಬಿಡೋದ್ರಿಂದ ಮಿಷನ್ ಕೂಡ ಲೈಫ್ ಬರುತ್ತೆ. ಸೊ ನೋಡಿ, ಎಷ್ಟು ದಾರ ಸಿಕ್ಕಾಕೊಂಡಿದೆ. ಕಿಚನ್ಗೆ ಅಂತೇಳ್ಬಿಟ್ಟು ಹಳೆ ಟವಾಲಿತ್ತು, ಅದನ್ನು ಹೊಲಿಯೋಣ ಅಂತ ನೋಡಿದ್ರೆ ಸ್ಟಿಚ್ಚೇ ಬೀಳ್ತಾ ಇಲ್ಲ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡಿಕೊಂಡೆ. ಆವಾಗ ಸ್ಟಿಚ್ ಎಲ್ಲ ನೀಟಾಗಿ ಬಿತ್ತು. ಮನೆಯಲ್ಲಿರುವಂಥ ಹೌಸ್ ವೈಫ್ಸು ಈ ರೀತಿ ಕೆಲವೊಂದು ಬೇಸಿಕ್ಕನ್ನ ನಾವು ಕಲ್ತ್ಕೊಂಡ್ರೆ ನಮಗೂ ಒಳ್ಳೆಯದಲ್ವ. ಏಕೆಂದರೆ ಹೊಸ ಡ್ರೆಸ್ ತರ್ತೀವಲ್ಲ, ಅದಕ್ಕೆ ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೊಳ್ಳೋದಾಗಲಿ, ಹಾಗೆ ಟೈಟ್ ಮಾಡ್ಕೊಳ್ಳೋದಾಗಲಿ, ಈ ರೀತಿ ಬೇರೆ ಟೈಲರ್ಗೆ ಕೊಟ್ಟರೆ ತುಂಬಾ ಕೇಳ್ತಾರೆ. ಸೊ ಈ ರೀತಿ ನಾವು ಬೇಸಿಕ್ ಆದರೂ ಕಲ್ತ್ಕೊಂಡು ಇಟ್ಕೊಂಡಿದ್ರೆ ನಾವೇ ಮನೆಯಲ್ಲಿ ಹೊಲ್ಕೋಬೋದಲ್ವ. ಸೊ ದುಡ್ಡು ಕೂಡ ಉಳಿಸ್ಬೋದು. ಸೊ ಈ ರೀತಿ ನಾನು ಕುಚ್ಚು ಕೂಡ ಕಟ್ಟೋದು ಕಲ್ತ್ಕೊಂಡಿದ್ದೀನಿ. ನಾನು ಮೊಬೈಲಲ್ಲಿ ನೋಡಿ ಕಲ್ತ್ಕೊಂಡಿದ್ದು. ಸೊ ಅದು ಯಾವ ಯಾವತ್ತಾದರೂ ನಿಮ್ಗೆ ತೋರಿಸ್ತೀನಿ. ಸೀರೆಗೆ ಪಾಲ್ಸ್ ಹಾಕಬೇಕಂದ್ರೆ ಅದಕ್ಕೂ ಒಂದು ನೂರು ರೂಪಾಯಿ ಕೇಳ್ತಾರೆ. ಸೊ ನಾವು ಪಾಲ್ಸ್ ಒಂದು ಮೂವತ್ತು ರೂಪಾಯಿ ತೊಗೊಂಡು ಬಂದರೆ ದಾರ ಒಂದು ಐದು ರೂಪಾಯಿ, ಸೊ ಮೂವತ್ತೈದು ರೂಪಾಯಿ ಆಯಿತು. ಬಟ್ ಟೈಲರ್ ಅವರು ಕೇಳೋದು ನೂರು ರೂಪಾಯಿ ಕೇಳ್ತಾರೆ. ಸೊ ಅರವತ್ತೈದು ರೂಪಾಯಿ ಜಾಸ್ತಿ ಆಗುತ್ತೆ. ಈ ರೀತಿ ಚಿಕ್ಕ ಚಿಕ್ಕ ಬೇಸಿಕ್ ನಾವು ಕಲ್ತ್ಕೊಂಡು ಇಟ್ಕೊಂಡಿದ್ರೆ ನಾವೇ ಹೊಲ್ಕೋಬೋದು, ಹಾಗೆ ದುಡ್ಡನ್ನ ಕೂಡ ಉಳಿಸ್ಬೋದು. ಈ ರೀತಿ ಕೆಲವೊಂದರಲ್ಲಿ ನಾವು ದುಡ್ಡು ಉಳಿಸ್ಕೊಂಡು ಮನಿ ಸೇವ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಮಿಷನ್ ಎಲ್ಲ ರೆಡಿ ಆಯಿತು. ನೋಡಿ, ಇವಾಗ ಹೊಲ್ದು ನೋಡ್ತಾ ಇದ್ದೀನಿ.
ಇವಾಗ ನೋಡೋಣ ಯಾವ ಸ್ಟಿಚ್ ಕರೆಕ್ಟಾಗಿ ಬೀಳುತ್ತಾ ಇಲ್ವಾ ಅಂತ. ಇದು ಮಿಷನ್ನು ಚಿಕ್ಕದು, ಸೊ ಕರೆಂಟಿಂದ ಏನೂ ಅಲ್ಲ, ಕಾಲಲ್ಲೇ ತುಳಿದು ಹೊಲ್ಕೋಬೇಕು. ಈ ಥರ ಮಿಷನು ಸ್ಟಾರ್ಟಿಂಗು ಬಟ್ಟೆ ಹೊಲಿಯೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ಸ್ಟಿಚ್ ಕೂಡ ಕರೆಕ್ಟಾಗಿ ಬೀಳ್ತಾ ಇದೆ. ಫಸ್ಟು ಮಿಷನ್ ತಗೊಳ್ಳೋವಾಗ ನಾನು ಡ್ರೆಸ್ಸಿಗಳು ತಗೊಂಡಿದ್ದೆ ಒಂದು ಐದು ಜೊತೆ. ಅದನ್ನು ಸ್ಟಿಚ್ ಮಾಡಬೇಕು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಅವಾಗ ದಾರ ಎಲ್ಲ ಸಿಕ್ಕಾಕೊಂಡ್ಬಿಟ್ಟಿದೆ, ನನಗೆ ಗೊತ್ತೇ ಇರಲಿಲ್ಲ ಕೆಳಗಡೆ. ಸೊ ನಾನು ಸ್ಟಿಚ್ ಕೂಡ ಬೀಳ್ತಾ ಇಲ್ಲ, ಏನು ಮಾಡೋದಪ್ಪ ಅಂತ ಮೊಬೈಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿ ಈ ರೀತಿ ಕಲ್ತ್ಕೊಂಡೆ. ಆವಾಗ ಸ್ಟಿಚ್ ಎಲ್ಲ ಕರೆಕ್ಟಾಗಿ ಬೀಳೋ ಥರ ಮಾಡಿಕೊಂಡೆ. ಹಾಗೆ ಇದು ನೈಟು ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ನಮಗೆ ಎರಡು ಕೂಪನ್ ಕೊಟ್ಟಿದ್ದರು. ನಮ್ಮ ಸ್ಟೋರ್ ರೂಮ್ಗೆ ಬಂದರೆ ನಿಮಗೆ ಗಿಫ್ಟ್ ಇರುತ್ತೆ ಅಂತ ಹೇಳಿದರು. ಯಾವುದೇ ರೀತಿ ಖರೀದಿ ಇಲ್ಲ ಅಂತ ಕೂಡ ಹೇಳಿದರು. ಫ್ರೀಯಾಗಿ ಗಿಫ್ಟ್ ಕೊಡ್ತೀವಿ, ಒಂದ್ಸರಿ ನಮ್ಮ ಸ್ಟೋರ್ ರೂಮ್ಗೆ ವಿಸಿಟ್ ಮಾಡಿ ಅಂತ ಕೂಡ ಹೇಳಿದರು. ಹಾಗೆ ಫೋನ್ ನಂಬರು ತಗೊಂಡ್ರು. ಆ ಕೂಪನ್ ಜೊತೆಗೆ ನಮಗೆ ಮೂರು ತಟ್ಟೆನೂ ಕೊಟ್ಟಿದ್ದರು. ಸೊ ನೋಡೋಣ ಯಾವುದು ಗಿಫ್ಟ್ ಬರುತ್ತೆ ಅಂತ ಕೂಡ ಹೋಗಿದ್ವಿ ನೋಡೋಣ ಅಂತೇಳಿ ಎಲ್ಲ ನೋಡ್ಕೊಂಡ್ವಿ. ಹಾಗೆ ವಾಷಿಂಗ್ ಮಿಷಿನ್ ತಗೋಬೇಕು ಅಂದ್ಕೊಂಡಿದ್ದೆ, ಬಟ್ ತುಂಬ ಕಾಸ್ಟ್ಲಿ ಇತ್ತು. ಜೊತೆಗೆ ಮನೇಲಿ ಕೂಡ ಜಾಗ ಇರಲಿಲ್ಲ ಇಟ್ಕೊಳ್ಳೋಕ್ಕೆ, ಅದಕ್ಕೋಸ್ಕರ ವಾಪಸ್ ಬಂದ್ವಿ. ಸೊ ನಮ್ಗೆ ಗಿಫ್ಟ್ ಸಿಕ್ಕಿದ್ದು ಬಾಟಲ್ ನೋಡಿ, ಇಬ್ರಿಗೂ ಎರಡೆರಡು ಬಾಟಲ್ ಕೊಟ್ಟರು. ಸೊ ತಗೊಂಡು ವಾಪಸ್ ಬಂದುಬಿಟ್ವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends, love you.